ಜಮೀರ್ ಅಹಮದ್ ಅವರು ಬಾಂಬ್ ಕೊಟ್ರೆ ನಾನು ಹೋಗಿ ಹಾಕಿ ಬರ್ತಾನೆ ಅಂತಾರೆ. ಖತರ್ನಾಕ್.
ಬಾಂಬ್ ಕೊಡ್ಲಿಕ್ಕೆ ಅಲ್ಲಿ ಸೈನಿಕರಿದ್ದಾರೆ, ಹನ್ನೊಂದು ಲಕ್ಷ ಸೈನಿಕರಿದ್ದಾರೆ, ಹನ್ನೊಂದು ಲಕ್ಷ ಪ್ಯಾರಾಮಿಲಿಟ್ರಿ ಇದೆ, ಇಪ್ಪತ್ತೆರಡು ಲಕ್ಷ ಸೈನಿಕರಿದ್ದಾರೆ, ಅವರೇ ಸಾಕು.
ಅವ್ರು ಇವರು ಹೋಗಾಕ ರೆಡಿ ಅದ ಅಂತ.
ನಮ್ಮವ್ರು ಯಾರು ಹೋಗಲ್ಲ, ಬಿ ಜೆ ಪಿ ಯಾರು ಹೋಗಲ್ಲ, ಹೇಳ್ತಾರೆ ಅಷ್ಟೇ ಅವ್ರು. ಇಲ್ಲೇ ಹುಬ್ಳಿಯಲ್ಲೇ ಹೇಳಾರ, ಇಲ್ಲೇ ಹೇಳಾರ ಅವ್ರು. ಹಾಂ, ಅಲ್ಲಿ ಯಾರು ಹೋಗೋಲ್ಲ, ಯಾರು ನಮ್ಮವ್ರು ಹೋಗೋಲ್ಲ, ಅವರು ಹೋಗೋಲ್ಲ, ಹೇಳ್ತಾರೆ ಅಷ್ಟೇ. ಇಪ್ಪತ್ತೆರಡು ಲಕ್ಷ ಸೈನಿಕರಿದ್ದಾರೆ, ಅವ್ರು ಮಾಡ್ತಾರೆ.
ಅಂದ್ರೆ ಹತ್ಯಾದ ಇವನು ಮನೆಗೆ ಹೋಗಿಲ್ಲ, ಆರೋಪಿ ಮನೆಗೆ ಹೋಗಿದಾರ ಅನ್ನೋದು ಆಪ್- ಆಪಾದನೆ.
ಆರೋಪಿ ಮನೆಗೆ ಯಾರು ಹೋಗಿದ್ದಾರೆ? ಯಾರು ಹೋಗಿ ಹೋಗೋದು ಪ್ರಶ್ನೆ ಇಲ್ಲ.
ಯಾರು ಟ್ರ್ಯಾಕ್ ಇಲ್ಲ, ಫೋಟೋ ಎಲ್ಲ ಒಂದಿಷ್ಟು ವೈರಲ್ ಆಗಿದೆ.
ಹಳೆ ವ್ಯಾಪಾರ ಬೋಡಿಸ್ತಾರೆ, ಇದೇನು ಹೊಸದಲ್ಲ. ಬಿ ಜೆ ಪಿ ಅವ್ರ ಕೈಗೆ ಸಿಕ್ಕರೆ ಹಳೇದು ಹೊಸದು ಮಾಡ್ತಾರೆ, ಹೊಸದು ಹಳೇದು ಮಾಡ್ತಾರೆ, ಅವ್ರ ಕೈಗೆ ಏನಿಲ್ಲ. ಯಾವ್ದು ಹಳೆ ಇದ್ರು ಇದ್ರು ಓಡಿಸಾಡಿರ್ಬೇಕ್ರೆ. ಈಗ ಅಲ್ಲಿ ಯಾರು ಆರೋಪಿ ಮನೆಗೆ ಹೋಗೋದಂತ ಈ ಪ್ರಶ್ನೆ ಉದ್ಭವಿಸೋದಿಲ್ಲ, ಅದು ಯಾರು ಉದ್ಭವಿಸೋದು. ಸೊ ಅದಕ್ಕೂ ಕೇಸ್ ಆಗಿದೆ, ಪೊಲೀಸ್ ತನಿಖೆ ಮಾಡ್ತಾರೆ. ಅದ್ರಾಗ ಇಲ್ಲಿ ಬಿ ಜೆ ಪಿ ಅವರು ಹೇಳೋದು ಅವಶ್ಯಕತೆ ಇಲ್ಲ, ಕಾಂಗ್ರೆಸ್ನವ್ರು ಹೇಳೋದು ಅವಶ್ಯಕತೆ ಇಲ್ಲ. ತನಿಖೆ ಮಾಡ್ತಾರೆ. ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ, ಇನ್ನೊಂದು ಇಬ್ಬರೇನೋ ಮಾಡಬೇಕಿದೆ, ತಕ್ಷಣ ಮಾಡ್ತಂತ ಗೃಹ ಸಚಿವರು ಹೇಳಿದ್ದಾರೆ. ಸೊ ಅಷ್ಟು ಸೀಮಿತವಾಗಿರುತ್ತೆ ವಿಚಾರ ಅಷ್ಟೇ ಇರೋದು.
ಅಲ್ಲ, ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಡ್ಬೇಕಂತ ಹೇಳಿ ಸೋಮಣ್ಣ ಹೇಳ್ತಾರೆ.
ಸರ್, ಸುಹಾಸ್ ಶೆಟ್ಟಿ ಸರ್,
ಅಂದ್ರೆ ಕರ್ನಾಟಕದಲ್ಲಿ ಪೊಲೀಸರು ಫ್ರೀ ಹ್ಯಾಂಡ್ ಇಲ್ವಾ ಸರ್?
ಫ್ರೀ ಹ್ಯಾಂಡಲ್ಲಿ ಹಿಡಿತಾರೆ ಅಷ್ಟು ಮಂದಿ ನಾವು. ಹಾಂ, ಟ್ವೆಂಟಿ ಫೋರ್ ಅವರ್ಸ್ನಾಗ ಆರು ಜನಕ್ಕೇನೋ ಹಿಡಿದಾರೆ, ಇಬ್ಬರನ್ನೇನೋ ಹಿಡಿಬೇಕಷ್ಟೇ. ಫ್ರೀ ಹ್ಯಾಂಡ್ ಇದ್ದಾಗ ಹಿಡಿಲಿಕ್ಕೆ ಸಾಧ್ಯ ಆಗ್ತದಲ್ಲ ಅದು.
ಅಲ್ಲಿ ಹಿಂದೂಗಳನ್ನ ಉದ್ದೇಶಪೂರ್ವಕವಾಗಿ ಇದು ಮಾಡಿದ್ದಾರೆ, ಆರೋಪ ಮಾಡಿದ್ದಾರೆ.
ಟಾರ್ಗೆಟ್ ಮಾಡ್ಲಾಗ್ತಾ ಇದೆ.
ಹಂಗಾರೆ ಹಿಂದೂ ಮುಸ್ಲಿಮ್ ಅಂತ ಆ ಥರ ಯಾರಿಗೂ ಮಾಡ್ಲಿಕ್ಕೆ ಸರ್ಕಾರ ಆಗೋಲ್ಲ, ಸರ್ಕಾರ ಯಾರಿಗೂ ಪ್ರೋತ್ಸಾಹ ಮಾಡೋದಿಲ್ಲ. ಅದು ಇನ್ಸಿಡೆಂಟ್ ಆಗಿದೆ ಅಷ್ಟೇ. ಸೊ ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾದ ಕರ್ತವ್ಯ ಸರ್ಕಾರದ್ದು. ಈಗೆಲ್ಲ ಆ್ಯಕ್ಷನ್ ಮಾಡಿದಾರೆ ಪೊಲೀಸರು. ಸೊ ಅದಕ್ಕಿಂತ ಹೆಚ್ಚಿಗೆ ಏನು ಹೇಳಲಿಕ್ಕೆ ಆಗೋಲ್ಲ, ಯಾಕಂದ್ರೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಸರ್, ಈಗ Suhas Shetty
ಸರ್ ಇವತ್ತು
K P S C K P S ಸಿದು
sir, Suhas Shetty ನಂತರ ಇನ್ನಿಬ್ಬರಿಗೆ ಕರೆ ಬೆದರಿಕೆ ಕರೆ ಬಂದಿದೆ ಹಿಂದೂಗಳು.
ಆ ಪೊಲೀಸ್ ಇರ್ತಾರೆ, ಅವ್ರು ದೂರು ಕೊಡ್ಬೇಕು, ಪೊಲೀಸರಿಗೆ ಪ್ರೊಟೆಕ್ಷನ್ ಬೇಕಂತ ಹೇಳಿದ್ರೆ ಪೊಲೀಸರ ಅದ್ರ ಬಗ್ಗೆ ತನಿಖೆ ಮಾಡ್ತಾರೆ.
Sir, K
sir ಈಗ
ಹೇಳಿ
P S C ಗೊಂದಲಗಳು ಮುಂದು.
ಮೊನ್ನೆ ಕಳೆದ ವಾರವಷ್ಟೇ ಜನವರಿ ದೊಡ್ಡ ಇಶ್ಯೂ ಆಗಿತ್ತು. ಇವತ್ತು ಕೂಡ ಕಲಬುರಗಿ ಒಳಗೆ ನೀಟ್ ಪರೀಕ್ಷೆ ಒಳಗೂ ಸಹಿತ ಅದೇ ಇನ್ಸಿಡೆಂಟ್ ಆಗಿದೆ. ಇದೇನು ಇದು ಸರ್ಕಾರದ ಹೆಸರು ಕೆಡಿಸ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ? ಏನ್ ಸರ್, ಏನಾಗ್ತಾ ಇದೆ ಅಂತ?
ನೋಡಿ, ಅಲ್ಲಿ ಆಗಿರ್ಬೋದು ಯಾವ್ದಾರು ಒಂದು ಇನ್ಸಿಡೆಂಟು. ಹ್ಞೂ, ಈಗಾಗಲೇ ಅದ್ರ ಬಗ್ಗೆ ಲಾಸ್ಟ್ ಟೈಮ್ ಆಗಿತ್ತು, ಕ್ರಮ ಕೈಗೊಂಡಿದ್ದಾರೆ. ಹ್ಞೂ, ಈಗೂ ಆಗಿದ್ರೆ ಕ ಖಂಡಿತ ಕ್ರಮ ಕೈಗೊಳ್ತಾರೆ.
ಅಲ್ಲ ಸರ್, ಇನ್ಸ್ಟ್ರಕ್ಷನ್ ಇದ್ರು ಬೇಕಂತ ಮಾಡ್ತಾ ಇದ್ದಾರಾ ಹೆಂಗಂತ?
ನೋಡಿ, ಅದು ಸರ್ಕಾರದ ಸಂಸ್ಥೆಗಳಾಗಿರೋಲ್ಲ, ಖಾಸಗಿ ಸಂಸ್ಥೆಗಳದು.
ಇನ್ಸ್ಟ್ರಕ್ಷನ್ ಇದೆ ಅಲ್ಲ.
ಅದಕ್ಕೂ ನಮ್ಮ ಸರ್ಕಾರಕ್ಕೂ ಏನೂ ಹೊಣೆಗಾರಿಕೆ ಮಾಡ್ಲಿಕ್ಕೆ ಆಗೋಲ್ಲ. ಯಾವುದೋ ಅವ್ರು ಪ್ಯೂನ್ ಇರ್ತಾರ, ಅಲ್ಲಿ ಸ್ಟಾಫ್ ಇರ್ತಾರ, ಅವ್ರು ಇರ್ತಾರೆ.